Audio Jungle.
ಹೋಗ್ಬೇಕಾಗ್ತದೆ ಅನ್ನುವಂಥದ್ದು ಇರುವಂಥದ್ದು. ಮತ್ತೆ ಬಹಳ ಮುಖ್ಯವಾಗಿ ಈಗಾಗಲೇ ತಡ ಆಗಿದೆ. ಊರೆಲ್ಲ ಕೊಳ್ಳೆ ಹೊಡೆದ ಮೇಲೆ ಊರ್ ಬಾಗ್ಲು ಹಾಕಿದ್ರು ಅಂತ ನಾವು ಯಾವತ್ತೋ ಹೋರಾಟ ಮಾಡಿದ್ರೆ ಆಗಲ್ಲ. ಅದಕ್ಕೆ ನಾವೊಂದು ದಿನಾಂಕವನ್ನು ನಿಗದಿ ಮಾಡಬೇಕು. ನಾನು ಸುಮ್ಮನೆ ಪ್ರಪೋಸಲ್ ಇಡ್ತೀನಿ, ನೀವು ಚರ್ಚೆ ಮಾಡಿ ಚರ್ಚೆ ಮಾಡಿ ಅದನ್ನ ಫೈನಲ್ ಮಾಡಿ. ನಾವು ಹೇಳ್ದಂಗೆ ಆಗ್ಬೇಕು ಅಂತೇನಿಲ್ಲ, ನೀವೆಲ್ಲ ಚರ್ಚೆ ಮಾಡಿ ಒಟ್ಟು ಅಭಿಪ್ರಾಯ ಏನ್ ಬರ್ತದೋ ಅದ್ರ ಪ್ರಕಾರ ನಾವು ಮುಂದೆ ಹೋಗೋಣ ಅಂತೇಳಿ ನಾನಂತೂ ಹೇಳಲಿಕ್ಕೆ ಬಯಸ್ತೀನಿ. ಈಗ ಬರುವಂತ ಗುರುವಾರ ಇಪ್ಪತ್ತೇಳನೇ ತಾರೀಕು ಆ ತಾಲ್ಲೂಕ್ ಕಚೇರಿ ಮುಂದೆ ನಾವು ಜವಳಿ ಕಚೇರಿ ಆ, ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಕಚೇರಿ ಮುಂದೆ ಹೋಗ್ಬೇಕು. ಯಾಕಂದ್ರೆ ಅದು ನಮ್ಮ ಇಲಾಖೆ, ನಮ್ಮ ನೇಕಾರಕ್ಕೆ ಸಂಬಂಧಪಟ್ಟಂತ ಇಲಾಖೆ. ಆದ್ರೆ ಅದು ಊರಿಂದ ಹೊರಗಡೆ ಇರೋದ್ರಿಂದ ಆ, ನಾವು ಹೋಗಿ ನಮ್ಮ ಮಾತುಗಳನ್ನ ನಾವೇ ಕೇಳಿಸ್ಕೊಳ್ಳುವಂತ ಪರಿಸ್ಥಿತಿ ಇರ್ತದೆ. ತಾಲ್ಲೂಕ್ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡಿದ್ರೆ ತಹಶೀಲ್ದಾರ್ನಿಂದ ಹಿಡಿದು ಅಲ್ಲಿ ಬರುವಂತ ನಮ್ಮ ಊರಿನ ತಾಲ್ಲೂಕಿನ ರಾಜಕಾರಣಿಗಳಿರ್ತಾರೆ, ಜನಸಾಮಾನ್ಯರು ಇರ್ತಾರೆ, ಮತ್ತೆ ನಮ್ಮ ದೊಡ್ಡಬಳ್ಳಾಪುರದ ನೇಕಾರರಿಗೆ ಕೂಗಳತೆ ದೂರದಲ್ಲಿ ಅದಿರ್ತದೆ. ನಾವು ಆ ಕಾರ್ಯಕ್ರಮದಲ್ಲಿ, ಆ ಹೋರಾಟದಲ್ಲಿ ಇದು ನಮ್ಮ ಹೋರಾಟ, ನಾನು ಭಾಗವಹಿಸ್ಬೇಕು ಅನ್ನುವಂಥವ್ರಿಗೆ ಅದು ದೂರ ಅನ್ನುವಂಥ ಕಾರಣಕ್ಕೆ ಬರ್ಲಿ ಬರ್ಲಿಕ್ಕಾಗಲ್ಲ. ಇಲ್ಲಿ ತಾಲ್ಲೂಕು ಆಫೀಸು ಅಂತಂದ್ರೆ ಇದು ತಾಲ್ಲೂಕು ಆಡಳಿತದ ಕೇಂದ್ರ. ಹಂಗಾಗಿ ತಾಲ್ಲೂಕು ದಂಡಾಧಿಕಾರಿಗಳ ಮುಂದೆ ನಾವು ಈ ಒಂದು ಹೋರಾಟವನ್ನ ರೂಪಿಸೋಣ ಅನ್ನುವಂಥದ್ದು ಒಂದು ಅಭಿಪ್ರಾಯ ನಿಮ್ಮ ಮುಂದೆ ಇಡ್ತಾ ಇದ್ದ ತೀರ್ಮಾನ ಅಲ್ಲ, ಇದೊಂದು ಅಭಿಪ್ರಾಯ. ಈ ಅಭಿಪ್ರಾಯಕ್ಕೆ ನೀವೆಲ್ಲರೂ ಸಹ ಒಪ್ಪಿಗೆಯನ್ನು ಕೊಡಬೇಕಾಗ್ತದೆ. ಜವಳಿ ಇಲಾಖೆಯ ಅಧಿಕಾರಿಗಳು, ರಾಜ್ಯ ಮಟ್ಟದ ಜವಳಿ ಇಲಾಖೆಯ ಉನ್ನತ ಅಧಿಕಾರಿಗಳು ಸಹ ಆ ನಾವೇನು ಗುರುವಾರ ದಿನ ಆ, ಬೆಳಗ್ಗೆ ಹತ್ತು ಗಂಟೆಗೆ ಬೈಲು ಬಸವಣ್ಣ ದೇವಾಲಯದ ಮುಂಭಾಗದಿಂದ ಎಲ್ಲರೂ ಸೇರಿ ಒಂದು ಮೆರವಣಿಗೆ ಮೂಲಕ ಹೋಗಿ ಅಲ್ಲಿ ತಾಲ್ಲೂಕು ಕಚೇರಿ ಮುಂದೆ ಇಡೀ ದಿನ ಕೂತ್ಕೋಬೇಕು ಅನ್ನುವಂಥದ್ದು ಒಂದು ಅಭಿಪ್ರಾಯ. ಯಾಕೆ ಅಂತಂದ್ರೆ ಆ ಹೋದ್ವಿ ಬಂದ್ವಿ ಅನ್ನೋದಕ್ಕಿಂತನೂ ನಾವು ಹೋಗಿದ್ದೀವಿ, ಇವತ್ತು ನಮ್ಮ ಸಮಸ್ಯೆ ಒಂದು ದಿನದಲ್ಲಿ ಬಗೆಹರಿಯುವಂಥದ್ದಲ್ಲ, ಸರ್ಕಾರದ ಗಮನ ಸೆಳಿಬೇಕು. ಆ ನಿಟ್ಟಿನಲ್ಲಿ ಜವಳಿ ಮಂತ್ರಿ ನಮ್ಮ ತಾಲೂಕಿಗೆ ಬರಬೇಕು. ಯಾಕೆ ಅಂತಂದ್ರೆ ಜವಳಿ ಮಂತ್ರಿ ಕೆಲಸ ಏನಪ್ಪಾ ಅಂತಂದ್ರೆ ಎಲ್ಲೆಲ್ಲ ಉದ್ದಿಮೆ ಇದೆ, ಎಲ್ಲೆಲ್ಲ ಮಗ್ಗಗಳಿದಾವೆ, ಎಲ್ಲೆಲ್ಲ ನೇಕಾರರಿದ್ದಾರೆ, ಅಲ್ಲೆಲ್ಲ ಅವ್ರು ಭೇಟಿ ಕೊಡ್ಬೇಕಾಗ್ತದೆ, ಅವ್ರ ಕಷ್ಟ ಸುಖ ಕೇಳ್ಬೇಕಾಗ್ತದೆ. ನನಗ್ ತಿಳಿದಂಗೆ ಇಲ್ಲಿ ತನಕ ಯಾವುದೇ ಜವಳಿ ಮಂತ್ರಿ ಬಂದು ನಿಮ್ ಕಷ್ಟ ಸುಖ ಏನಪ್ಪಾ ಅಂತ ಕೇಳಿದ್ದನ್ನ ನಾವೇನ್ ನೋಡಿಲ್ಲ. ಹಂಗಾಗಿ ಗುರುವಾರ ದಿನ ಆ ಜವಳಿ ಮಂತ್ರಿಗಳು ಬರಬೇಕು, ಸಂಬಂಧಪಟ್ಟಂತ ಆ ಜವಳಿ ಇಲಾಖೆಯ ರಾಜ್ಯ ಮಟ್ಟದ ಅಧಿಕಾರಿಗಳು ಇಲ್ಲಿ ಬರಬೇಕು, ನಮ್ಮ ಸಮಸ್ಯೆಯನ್ನು ಕೇಳಬೇಕು, ಆಲಿಸ್ಬೇಕು, ಪರಿಹಾರವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಗುರುವಾರ ದಿನ ನಾವು ತಾಲ್ಲೂಕು ಕಚೇರಿ ಮುಂದೆ ಇಡೀ ದಿನ ಸಂಜೆ ಆರು ಗಂಟೆ ತನಕ, ಇಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ನಾವು ಇಲ್ಲಿ ಸೇರಿದ್ರೆ ಸಂಜೆ ಆರು ಗಂಟೆ ತನಕ ನಾವು ತಾಲ್ಲೂಕು ಕಚೇರಿ ಮುಂದೆ ಕೂತ್ಕೊಳ್ಳೋಣ. ಹೋದ್ವಪ್ಪ ಬಂದ್ವಪ್ಪ ಅನ್ನೋದಕ್ಕಿಂತ ಉನ್ನತ ಅಧಿಕಾರಿಗಳು ಬರಬೇಕು, ಡಿ ಸಿ ಬರಬೇಕು, ಮತ್ತೆ ಉಸ್ತುವಾರಿ ಮಂತ್ರಿ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಯಾರಿದ್ದಾರೆ ಅವ್ರು ಬರಬೇಕು, ನಮ್ಮ ಕಷ್ಟ ಕೇಳಬೇಕು, ಇದಕ್ಕೆ ಪರಿಹಾರ ನಾವಿದ್ದೀವಿ ಅಂತ ಹೇಳೋ ತನಕ ನಾವು ಎದ್ದು ಬರಂಗಿಲ್ಲ. ಒಂದ್ ವೇಳೆ ಅವ್ರು ಯಾರು ಬರಲಿಲ್ಲ ಅಂತಂದ್ರೆ ಹಗಲು ರಾತ್ರಿ ಅನಿರ್ದಿಷ್ಟಾವಧಿ ಧರಣಿನೂ ಮಾಡಲಿಕ್ಕೆ ನಾವು ತಯಾರಾಗಬೇಕು. ಆ ನಿಟ್ಟಿನಲ್ಲಿ ನಾವೊಂದು ಹೋರಾಟಕ್ಕೆ ಮುನ್ನುಡಿಯನ್ನ ಆಡಿದ್ರೆ ಮಾತ್ರ ಇವತ್ತು ನಮ್ಮ ಮುಂದೆ ಇರುವಂತ ಸಮಸ್ಯೆಗೆ ಸರ್ಕಾರ ಗಮನಿಸ್ತದೆ ಮತ್ತು ಪರಿಹಾರ ಮಾಡ್ಲಿಕ್ಕೆ ಬೇಕಾದಂತ ಒಂದು ಕೆಲಸಗಳನ್ನು ಮಾಡ್ತದೆ ಅಂತ ನಾನಂತೂ ಭಾವಿಸಿದ್ದೀನಿ. ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರೋದೇ ಒಂದು ದೊಡ್ಡ ಕೆಲಸ. ಇನ್ನು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು ಒಂದು ಆಕ್ಟ್ ಅನ್ನು ತರಬೇಕು ಅಂತಂದ್ರೆ ಅದರ ವ್ಯಾಪ್ತಿ ಮತ್ತು ವಿಸ್ತಾರ ಆಳ ಅಗಲ ಎಷ್ಟಿದೆ ಅಂತೇಳಿ ನಮಗೂ ನಿಮ್ಗೆಲ್ಲರಿಗೂ ಗೊತ್ತಿದೆ. ಆ ದೃಷ್ಟಿಯಿಂದ ನಾವಿಲ್ಲಿ ಏನ್ ಸೇರಿದ್ದೀವಿ, ಪ್ರತಿಯೊಬ್ಬರು ಸಹ ಆ ಗುರುವಾರದ ದಿನ ಒಬ್ಬೊಬ್ಬರು ಒಂದು ಹತ್ತತ್ತು ಜನ ಕರ್ಕೊಂಬಂದ್ರೆ ಆ, ಇಡೀ ನಮ್ಮ ಉದ್ದಿಮೆನೇ ಅಲ್ಲಿ ಬಂದು ನಿಂತಿರ್ತದೆ. ಉದ್ದಿಮೆಯಲ್ಲಿರುವಂಥವ್ರು ಎಲ್ಲರೂ ಸಹ ಅಲ್ಲಿ ತೊಡಗಲಿಕ್ಕೆ ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ಆ, ನೇರವಾಗಿ ಕಾರ್ಯಕ್ರಮ ರೂಪಿಸ್ತಾ ಇದ್ದೀವಿ ಅಂತ ಯಾರೂ ತಿಳ್ಕೊಬೇಡಿ. ಒಂದು ಅಭಿಪ್ರಾಯ ಇಟ್ಟರೆ ಮಾತ್ರನೇ ಚರ್ಚೆ ಮಾಡೋದಕ್ಕೆ ಅನುಕೂಲ ಅನ್ನೋ ದೃಷ್ಟಿಯಿಂದ ಒಂದು ಅಭಿಪ್ರಾಯವನ್ನ ನಿಮ್ಮ ಮುಂದೆ ನಾವು ಪ್ಲೇಸ್ ಮಾಡಿದ್ದೀವಿ. ದಯಮಾಡಿ ಎಲ್ಲರೂ ಶಾಂತವಾಗಿ ಮಾತಾಡಿ. ಒಬ್ಬರು ಮಾತಾಡುವಾಗ ಇನ್ನೊಬ್ಬರು ಮಾತಾಡೋದು ಬೇಡ. ಆ ದೃಷ್ಟಿಯಿಂದ ಎಲ್ಲರೂ ಮಾತಾಡಬೇಕು ಅಂತ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಮತ್ತೆ ಇಲ್ಲಿ ಬಂದಿರುವಂಥ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹ್ಮ್.